ನಮಸ್ಕಾರ ಪಿವಿ ವಿ ನ್ಯೂಸ್ ಪೀಪಲ್ಸ್ ವರ್ ಚಾನಲ್ಗೆ ಸ್ವಾಗತ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಬೆಲ್ ಸ್ಟಾರ್ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು ಕಾರ್ಯಕ್ರಮವನ್ನು ಯಳಂದೂರು ಪೊಲೀಸ್ ಠಾಣೆಯ ಪಿಎಸ್ಐ ತಾಜುದ್ದೀನ್ ರವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು ನಂತರ ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಜಿಲ್ಲಾ ಪ್ರಾಜೆಕ್ಟ್ ಹೆಡ್ ಸ್ವಾಮಿ ಎನ್ ರವರು ಮಾತನಾಡಿದರು ಸಾಧಕ ಮಹಿಳೆಯರಿಗೆ ಸನ್ಮಾನ ಮಾಡಲಾಯಿತು ಈ ಸಂದರ್ಭದಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್ ಇಂಡಿಯಾ ಜಿಲ್ಲಾ ಕೋ ಆಪರೇಟರ್ ಮಹದೇವಸ್ವಾಮಿ ವಸಂತ ಆರಂದನ ಂಜಯ್ ಸೆಂದಿಲ್ ಕುಮಾರ್ ಜೆಡ್ ಎಚ್ ಸುರೇಖಾ ಎನ್ಆರ್ಎಲ್ ಎಂ ಶಿವಶಂಕರ್ ಸಂಯೋಜಕರಾದ ಸಿದ್ದರಾಜು ಬ್ಲಾಕ್ ಟ್ರೈನರ್ ಪುಷ್ಪಲತಾ ರಾಜೇಶ್ವರಿ ಭಟ್ ರಮೇಶ್ ಧನಂಜಯ್ ರವಳಪ್ಪ ಹಾಗೂ ಮಹಿಳೆಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ

ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಒಂದು ಕಾರ್ಯಕ್ರಮಕ್ಕೆ ಪೂರ್ವಕವಾಗಿ ಎಲ್ಲರಿಗೂ ಸ್ವಾಗತವನ್ನು ವಹಿಸ್ತಾ ಇದ್ದೀನಿ ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಮಗೆ ಹಮ್ಮಿಕೊಳ್ಳಲು ನಮ್ಮ ಎಳಂದೂರು ತಾಲೂಕಿನ ಯುವ ಸರ್ ಆದಂತಹ ಉಮೇಶ್ ಸರ್ ಅವರು ಎಲ್ಲ ರೀತಿಯ ಒಂದು ಸಹಕಾರವನ್ನು ನೀಡಿದ್ದಾರೆ ಎಲ್ಲ ನಮಗೆ ಶಿಕ್ಷಕರ ಸಲಹೆ ಸಹ ಎಲ್ಲ ರೀತಿಯ ಒಂದು ನೀಡಿ ಈ ಒಂದು ಕಾರ್ಯಕ್ರಮ ಇಷ್ಟು ಸದ್ದಾಗಿ ಕಾರ್ಯಕ್ರಮ ನೀಡಲು ಮಾಡಿಕೊಟ್ಟರೆ ಅವರಿಗೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಹೃದಯದ ಒಂದು ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀನಿ ಹೀಗಾಗಿ ಯಾವುದೇ ರಾಜ್ಯ ಆಗಲಿ ದೇಶ ಆಗಲಿ ಮನೆ ಆಗಲಿ ಯಾವುದೇ ದೇಶ ಆಗಲಿ ರಾಜ್ಯನ ಆಗಲಿ ಅಂದ್ರೆ ಸಂಪೂರ್ಣವಾಗಿ ಮೂಲ ಮಟ್ಟದಲ್ಲಿ ಮಹಿಳೆಯರ ನೋಡುವ ದೃಷ್ಟಿ ಎನ್ನುವ ಮಾತಿನಂತೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನೆಲ್ಲರೂ ಕೂಡ ಸಲ್ಲಿಸ್ತಾ ಇತ್ತೀಚಿನ ಇತ್ತೀಚಿನ ಒಂಬೈನೂರ ಹನ್ನೊಂದು ಸಾವಿರದ ಒಂಬೈನೂರ ಹನ್ನೆರಡು ಹದಿಮೂರು ಈ ಕಾಲದಲ್ಲಿ ನಮ್ಮ ಮಹಿಳೆಯರಿಗೆ ಸಮಾನತೆಯನ್ನು ವಿಶ್ವದಲ್ಲೇ ಇರಲಿಲ್ಲ ತುಂಬ ಕಡೆ ವೋಟಿಂಗ್ ಹಾಕುವ ಮತದಾನದ ಪವರೇ ಇರಲಿಲ್ಲ ತುಂಬ ಕಡೆಯಿಂದ ತುಂಬ ರಾಷ್ಟ್ರಗಳಲ್ಲಿ ನಾವು ನೋಡಿ ಭಾರತ ಇಡೀ ವಿಶ್ವದಲ್ಲೇ ವೋಟಿಂಗ್ ಹಾಕುವ ಪವರ್ ಇರಲಿಲ್ಲ ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನೋದು ಇರಲಿಲ್ಲ ಎಲ್ಲರೂ ಜನಪ್ರತಿನಿಧಿಯಾಗಿ ಆಯ್ಕೆ ಆಯ್ದುಕೊಳ್ಳೋಕ್ಕೆ ಅವಕಾಶಗಳು ಇಡೀ ವಿಶ್ವದಲ್ಲಿ ಇರಲಿಲ್ಲ ಇದನ್ನೆಲ್ಲ ಮಾಡ್ತಾ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕಾರ್ಮಿಕ ಸಂಘಟನೆಗಳ ಹೋರಾಟದ ಪರವಾಗಿ ಫಲವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮೊಟ್ಟ ಬಲವಾಗಿದೆ ವಿಶ್ವ ಮಹಿಳಾ ದಿನಾಚರಣೆ ಮಾರ್ಚ್ ಎಂಟರಂದು ಈ ವಿಶ್ವ ಮಹಿಳಾ ದಿನಾಚರಣೆ ಅಂದ್ರೆ ನಾನು ಮಹಿಳಾ ದಿನಾಚರಣೆ ಅಂದರೆ ಕೇಳಿದ್ರೆ ಮಹಿಳೆಯರು ನಮ್ಮ ದೇಶದ ಬೆನ್ನೆಲುಬು ಎಲ್ಲಿ ಮಹಿಳೆ ಬಲಿಷ್ಠವಾಗಿರದೆ ಆ ದೇಶ ಬಲಿಷ್ಠವಾಗಿರಲು ಸಾಧ್ಯ ಎಲ್ಲಿ ಮಹಿಳೆ ಬಲಿಷ್ಠವಾಗಿರೋ ಆ ದೇಶ ಬಲಿಷ್ಠವಾಗಿರಲು ಸಾಧ್ಯವಿಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ಪ್ರಪಂಚ ಹುಟ್ಟಿರಲು ಹೇಗೆ ಅನ್ನೋದು ಗೊತ್ತಿಲ್ಲದೆ ಇರಬಹುದು ಆದರೆ ಒಂದತ್ತು ಸತ್ಯ ಎಲ್ಲ ಮಕ್ಕಳು ಬಂದಿರೋದು ತಾಯಿಯ ಹೊಟ್ಟೆಯಿಂದ ಪ್ರತಿಯೊಬ್ಬರು ಕೂಡ ತಾಯಿಯ ಹೊಟ್ಟೆಯಿಂದ ಬಂದಿದ ಮೇಲೆ ಪ್ರತಿಯೊಬ್ಬರು ಅಂತಂದ್ರೆ ಅದು ಮಹಿಳೆ ಮಹಿಳೆಯಾಗಿರ್ಲಿ ಅಥವಾ ಪುರುಷರಾಗಿರ್ಲಿ ಪ್ರತಿಯೊಬ್ಬರು ಬಂದಿರೋದು ಮಹಿಳೆಯರ ಹೊಟ್ಟೆಯಿಂದ ಅಂದ್ಮೇಲೆ ಇಲ್ಲಿ ಡಿಸ್ಕ್ರಿಮಿನೇಷನ್ ಅಥವಾ ತಾರತಮ್ಯ ಮಾಡುವ ಕ್ರಮೆ ಬರುವಂತೆ ಆಗಲಿಲ್ಲ ತಾರತಮ್ಯ ಮಾಡುವ కొడు సో అద్రింద ఇీచిన దిన తావుతాయి మోహికాంగిక పౌరుగా ఎలా కూడా విశ్వ నడితా బు సైర ఇంకా మహిళా దినాచరణ